ಎತ್ತವರಿಗಿತ್ತ ಮೆಗಿಲಾದ ನನ್ನ ಅತ್ತೆ ಅಣ್ಣ ಅಣ್ಣ ಅತ್ತಿಗೆಗೆ ನಮಸ್.
ಪ್ರಕಾಶ್, ಏನಿದು ನಿನ್ನ ಅವಸ್ಥೆ? ಹೊತ್ತಿಗೆ ಸರಿಯಾಗಿ ಮನೆಗೆ ಬರದೆ, ಹೊತ್ತಿಗೆ ಸರಿಯಾಗಿ ಊಟನೂ ಮಾಡದೆ, ಮನೆಯಲ್ಲಿ ನಿನಗಾಗಿ ದಾರಿ ಕಾಯುತ್ತಾರೆ ಎನ್ನುವ ಪರಿಜ್ಞಾನವಾದರೂ ಬೇಡವೇನೋ ನಿನಗೆ?
ಅಣ್ಣ, ನನಗಾಗಿ ಯಾರು ಕಾಯಬೇಡಿ. ಹೊತ್ತಿನ ಸರಿಯಾಗಿ ಊಟ ಮಾಡುವುದು ಗೊತ್ತು, ಈ ಸಮಾಜದಲ್ಲಿ ಹೇಗೆ ಬದುಕಬೇಕೆನ್ನುವುದು ಗೊತ್ತಿದೆ ನನಗೆ.
ಪ್ರಕಾಶ್, ನೀನೊಬ್ಬ ವಿದ್ಯಾವಂತನಾಗಿ ಅವಿದ್ಯಾವಂತರಿಗೆ ತಿದ್ದಿ ಬುದ್ಧಿ ಹೇಳುವುದನ್ನೇ ಬಿಟ್ಟು ಈ ರೀತಿ ಕೈಯಲ್ಲಿ ಕೆಲಸವಿಲ್ಲದೆ, ಮನೆಯವರಿಗೂ ಸಹಾಯ ಮಾಡದೆ ನಿನ್ನ ಪಾಡಿಗೆ ನೀನು ಕುಡಿದು ಕಂಡ ಕಂಡಲ್ಲಿ ತಿರುಗಾಡುತ್ತಿದ್ದರೆ ಸಾಲ ಮಾಡಿಕೊಂಡು ಮರ್ಯಾದೆ ಕಳೆದುಕೊಳ್ಳುವುದು ಸರಿಯೇನು? ನಮ್ಮ ಮನೆತನದ ಮರ್ಯಾದೆಯನ್ನು ಮೂರು ಕಾಸಿಗೆ ಹರಾಜಾಕಲು ನಿಂತಿರುವೆಯಲ್ಲ ನೋಡು ಪ್ರಕಾಶ್, ದುಷ್ಟರ ಗೆಳೆತನ ಬಿಟ್ಟು ಬಿಡು, ಈ ಕುಡುಕರ ಸಂಘದಿಂದ ದೂರಾಗು. ಇಲ್ಲದವಾದರೆ ನೀನು ಈ ಜೀವನದಲ್ಲಿ ಮನುಷ್ಯನಾಗಲು ಸಾಧ್ಯವಿಲ್ಲ, ತಿಳಿದುಕೋ.
ಅಣ್ಣ, ನಿನ್ನ ಉಪದೇಶದ ಮಾತುಗಳು ಕೇಳಿಕೊಳ್ಳುವಷ್ಟು ನನಗೆ ಸಮಯವಿಲ್ಲ. ನಾನೇನು ಚಿಕ್ಕ ಮಗುವಲ್ಲ, ದುಷ್ಟರ ಗೆಳೆತನ ಮಾಡಿ ದುಶ್ಚಟಗಳಿಗೆ ದಾಸನಾಗಲಿಕ್ಕೆ. ನಾನು ಕುಡಿಯುವುದಕ್ಕೂ ಬಲವಾದ ಕಾರಣವಿದೆ ಅಷ್ಟೇ. ಸಮಯ ಬಂದಾಗ ತಲೆ ನನಗೆ ಮಾತಿಗೊಮ್ಮೆ ಅವಮಾನಿಸಿದರೆ ಭವನ ಬಿಡಬೇಕಾಗುತ್ತದೆ.
ಪ್ರಕಾಶ್, ಇಲ್ಲಿಯವರೆಗೂ ನೀನೆಷ್ಟೇ ಸಾಲ ಸೂಲ ಮಾಡಿದರೂ ರಕ್ತ ಭರಿಸಿ ದುಡಿದು ಹಣದಿಂದ ಸಾಲ ಕಟ್ಟಿದ್ದಕ್ಕೆ ನನಗೆ ಬವಣೆ ಪಡುವೆ ಎನ್ನುವಿಯಾ? ನೀನು ನನ್ನ ತಮ್ಮನಾಗಿ ಹುಟ್ಟಿದ್ದು ನನ್ನ ಕರ್ಮದ ಫಲ ಅಂದುಕೊಳ್ಳದೆ ನೀನು ಇಂದಿಲ್ಲ ನಾಳೆ ಸರಿ ಹೋಗುತ್ತೀಯಾ ಅಂತ ನಿನ್ನೆಲ್ಲ ತಪ್ಪುಗಳನ್ನು ಮನ್ನಿಸಿದರೂ ಮತ್ತೆ ನೀನು ನನಗೆ ಬವಣೆಯ ಬಗ್ಗೆ ನೀತಿ ಪಾಠ ಹೇಳುವೆಯೇನಪ್ಪ?
ನೋಡು ಪ್ರಕಾಶ್, ನೀನು ಹೊಲದಲ್ಲಿ ಕೆಲಸ ಮಾಡಿಕೊಂಡಿದ್ದರೂ ಹೊಲದಲ್ಲಿ ಕೆಲಸ ಮಾಡಿಕೊಂಡಿರದಿದ್ದರೂ ಚಿಂತೆ ಇಲ್ಲ, ಮನೆಗೆ ದುಡಿದು ತಂದು ಹಾಕದಿದ್ದರೂ ಪರವಾಗಿಲ್ಲ. ಆದರೆ ಈ ರೀತಿ ಕುಡಿದು ಇಸ್ಪೆಟ್ಟಾಡುತ್ತಾ ಸಾಲ ಮಾಡಿಕೊಂಡು ಸಾಲಗಾರರು ಮತ್ತೊಮ್ಮೆ ಮನೆಯ ಬಾಗಿಲಿಗೆ ಬರುವಂತೆ ಮಾಡಬೇಡಪ್ಪ. ಇದ ಇದೇ ನೀನು ಇದನ್ನೇ ಮುಂದುವರಿಸಿಕೊಂಡು ಹೋದರೆ ಮುಂದೊಂದು ದಿನ ನೀನು ಭೀಕರ ಪರಿಣಾಮ ಎದುರಿಸಬೇಕಾಗುತ್ತದೆ, ತಿಳಿದು ನೋಡು.
ಪ್ರಕಾಶ, ನೀನೇನು ಚಿಕ್ಕವನಲ್ಲಪ್ಪ. ನಿಮ್ಮಣ್ಣನವರು ಯಾಕೆ ಹೇಳ್ತಿದಾರಂತೆ ಅರ್ಥ ಮಾಡ್ಕೋ. ಅವ್ರು ಹೇಳೋದು ನಿನ್ನ ಒಳ್ಳೇದಕ್ಕೆ. ಯಾಕೋ ಯಾಕೋ ಈ ರೀತಿ ನಮ್ಮ ಹೊಟ್ಟೆ ಉರಿಸ್ತಾ ಇದ್ದೀರಾ? ಹೊಟ್ಟೆ ತುಂಬ ಊಟ ಮಾಡಿ ಕೆಲಸ ಮಾಡಿ ದುಡ್ಕೊಂಡು ತಿನ್ನೋದನ್ನು ಬಿಟ್ಟು ಈ ಚಿಕ್ಕ ವಯಸ್ಸಿನಲ್ಲಿ ಕುಡಿದು ಕುಡಿದು ಯಾಕ್ರೆ ನೀವು ಆರೋಗ್ಯನ ಹಾಳು ಮಾಡ್ಕೋತಾ ಇದ್ದೀರಾ? ನೋಡು, ಪ್ರಶಾಂತನಂತೆ ನೀನು ಓದಿನ ಕಡೆ ಗಮನ ಕೊಟ್ಟಿದ್ರೆ ನೀನು ಕೂಡ ದೊಡ್ಡ ವಿದ್ಯಾವಂತನಾಗಿ ಸಮಾಜದಲ್ಲಿ ನಿನಗೂ ಸ್ಥಾನ ಮಾನ ಮರ್ಯಾದೆ ಅನ್ನೋದು ನಿನಗೂ ಸಿಕ್ತಿತ್ತು. ಆದ್ರೆ ಈ ವಿದ್ಯೆ ನನಗೆ ತಲೆಗೆ ಹತ್ಲಿಲ್ಲ ಅಂತ ಇಂಥ ದುಶ್ಚಟಗಳಿಗೆ ದಾಸನಾಗಿದೆಯಲ್ಲ, ಅದು ನೀನು ನಿನ್ನ ಕೈಯಾರೆ ಮಾಡ್ಕೊಂಡಿರೋ ತಪ್ಪು. ಇಂಥ ಕೆಟ್ಟ ಕೆಲಸಕ್ಕೆ ಕೈ ಹಾಕಿದ್ರೆ ನಿನ್ನ ಕೈ ಹಿಡಿಯೋರು ಯಾರು ಇಲ್ಲ ಪ್ರಕಾಶ, ಯಾರು ಇಲ್ಲ.
ಆಯ್ತಾ ಮಹಾತಾಯಿ ನಿನ್ನ ಬೋಧನೆ? ನನಗೆ ಯಾರೂ ಏನು ಹೇಳಬೇಕಾಗಿಲ್ಲ.
ಪ್ರಕಾಶ,
ಅಣ್ಣ ಅತ್ತಿಗೆ ಎಂದು ಸಲಿಗೆ ಕೊಟ್ಟರೆ ಬಾಯಿಗೆ ಬಂದಂತೆ ಮಾತನಾಡುತ್ತಿರುವೆ. ನಾನು ಮನೆಗೆ ಬಂದಾಗಲೆಲ್ಲ ನೀವು ಅವಮಾನಿಸುವುದು ನಿಮಗೆ ಅಭ್ಯಾಸವಾದಂತೆ ಕಾಣುತ್ತಿದೆ.
ಪ್ರಕಾಶ
ನಿನಗೂ ನಿನ್ನ ಗಂಡನಿಗೂ ನಾನು ಈ ಮನೆಗೆ ಬರುವುದು ಇಷ್ಟವಿಲ್ಲವೆಂದು ಕಾಣುತ್ತಿದೆ. ಯಾವನಿಗೆ ಯಾವನಿಗೆ ಬೇಕು ಈ ಮನೆ?
ಪ್ರಕಾಶ ಹಾಗೆಲ್ಲ ಮಾತಾಡ್ಬೇಡ. ಬಾರ, ಏ ನಿಂತ್ಕೊಳ್ಳ. ರೀ ನೀವಾದ್ರೂ ಹೇಳ್ರಿ ಹೋಗ್ ಕರ್ಕೊಂಡ್ ಬನ್ನಿ ಅವನಿಗೆ ಹೋಗ್ಬೇಡ ಅಂತ ನೀವಾದ್ರೂ ತಡೀರಿ ಅವನಿಗೆ.
ಸುವರ್ಣ, ಇದೇನು ಹೊಸದಾಗಿ ನಡೆಯುತ್ತದೆಯೇನೋ ಈ ನಮ್ಮ ಮನೆಯಲ್ಲಿ? ಅವನು ಅದೆಂದು ಕುಡಿದದ ಕುಡಿತದ ಚಟಕ್ಕೆ ದಾಸನಾಗಿದ್ದನು. ಅಲ್ಲಿ ಇಲ್ಲಿ ಸಾಲ ಮಾಡಿಕೊಂಡು ಇಸ್ಪೆಟ್ ಆಡುತ್ತಾ ಮೂರು ನಾಲ್ಕು ದಿನಗಟ್ಟಲೆ ಮನೆಗೆ ಬರುವುದನ್ನು ನಿಲ್ಲಿಸಿದನು. ಅಂದಿನಿಂದ ಇದೆಲ್ಲ ಅವನಿಗೆ ಮಾಮೂಲಿಯಾಗಿ ಬಿಟ್ಟಿದೆ.